ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ Malnad Traveller. ಈ ಇಬ್ರಾಹಿಂ ರೋಜಾನ ನಿಮಗೆ ನಾನು ಇವತ್ತು ತೋರಿಸ್ತೀನಿ. ವೀಕ್ಷಕರೇ, ಈ Ibrahim Rauza ನೋಡೋದಕ್ಕೆ ನೀವು ಟಿಕೆಟ್ ತೊಗೋಬೇಕಾಗುತ್ತೆ. 25 ರೂಪಾಯಿ ಟಿಕೆಟ್ ತೊಗೊಳ್ತಾರೆ. ಸೊ ಟಿಕೆಟ್ ತೊಗೊಂಡು ಒಳಗಡೆ ಬರ್ತಾ ಇದ್ದೀವಿ. ಇಲ್ಲೆಲ್ಲ ಗಿಂಬಲನ್ನು ಅಲೋ ಮಾಡಲ್ಲ, ಕೈಯಲ್ಲಿ ಹ್ಯಾಂಡ್ ಹೆಲ್ಡ್ ವೀಡಿಯೋ ಶೂಟ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಏನಾದರೂ ಜಾಸ್ತಿ ಶೇಕು ವೈಬ್ರೇಷನ್ ಬಂದಿದ್ರೆ ಅದಕ್ಕೆ ಕ್ಷಮೆ ಇರಲಿ. ಗಾರ್ಡನ್ ಎಲ್ಲ ಇದೆ ಸುತ್ತ ಸುತ್ತ ನೀವು ನೋಡ್ತಿರ್ಬೋದು, ತುಂಬ ಕ್ಲೀನ್ಲಿನೆಸ್ ಇದೆ, ಮೇಂಟೆನೆನ್ಸ್ ಎಲ್ಲ ಚೆನ್ನಾಗಿ ಮಾಡ್ತಿದ್ದಾರೆ. ನೋಡಿ ಯಾವ ರೀತಿ ಇದೆ ಪ್ಯಾರೆಟ್. ಸ್ಲಿಪ್ಪರನ್ನೆಲ್ಲ ಇಲ್ಲಿ ಬಿಟ್ಟೋಗ್ಬೇಕಾಗತ್ತೆ ನೀವು. ಮುಂದೆ ಡಿಸೈನ್ಸ್ನ ಯಾವ ರೀತಿ ಮಾಡಿದ್ದಾರೆ ನೋಡಿ, ಎಲ್ಲ ಸ್ಟೋನಲ್ಲೇ ಮಾಡಿರೋ ಅಂಥದ್ದು ಡಿಸೈನ್ಸು. ಇನ್ನು ಎಷ್ಟೊಂದು ಚೆನ್ನಾಗಿದೆ ನೋಡಿ ಈಗಲೂ ಕೂಡ. ಸೊ ಇದು ಎಂಟ್ರೆನ್ಸು. ಬನ್ನಿ ಒಳಗಡೆ ಹೋಗೋಣ, ಏನೇನಿದೆ ಅಂತ ನೋಡೋಣ. ಇದೆಲ್ಲ ಆಗಿನ ಕಾಲದ ಡೋರ್ಸು, ಒಂದು 300-400 ವರ್ಷ ಆಗಿದೆ. ಇವರೆಲ್ಲ ಇವಾಗಿನ ಶಿಲ್ಪಿಗಳು ನೋಡಿ ಯಾವ ರೀತಿ ಅವರ ಸಾಧನೆಗಳನ್ನು ಕೆತ್ತಿ ಬರೆದಿದ್ದಾರೆ ಅಂತ ನೋಡಿ. ಎಲ್ಲೂ ಬಿಡಲ್ಲ. ಈ ಪುರಾತನ ಕಾಲದ್ದು ಏನೇನು ಇರ್ತವೆ ಆರ್ಕಿಟೆಕ್ಚರ್ ಎಲ್ಲ ಕಡೆ ಅವ್ರದ್ದನ್ನು ಕೆತ್ತಿರ್ತಾರೆ. ಸೊ ವೀಕ್ಷಕರೇ, ಇಲ್ಲಿ ಸ್ಟೆಪ್ಸ್ ಇದೆ, ಬನ್ನಿ ನೋಡೋಣ ಮೇಲೆ ಹೋದರೆ ಯಾವ ರೀತಿ ಕಾಣುತ್ತೆ ಅಂತೇಳಿ. ನೋಡಿ, ಇದು ಎಲ್ಲಿ ಮೇಲೆಲ್ಲ ಜಾಗ ಇದೆ, ಬಟ್ ಅದನ್ನು ಕ್ಲೋಸ್ ಮಾಡಿದ್ದಾರೆ. ಏನೋ ಇತ್ತು ಅನಿಸುತ್ತೆ ಅಲ್ಲಿ ನೋಡಿ, ಅದೇನಂತ ಗೊತ್ತಿಲ್ಲ. ನೋಡಿ ಇಲ್ಲಿ ನೀರು ಹೋಗೋದಕ್ಕೆ ಆಚೆ. ಸೊ ನೋಡ್ತಿರ್ಬೋದು ಯಾವ ರೀತಿ ಕಾಣುತ್ತೆ ನೋಡಿ ಟಾಪ್ ವ್ಯೂ. ವಿಡಿಯೋದಲ್ಲಿ ನಿಮಗೆ ಬಹುಶಃ ಇದು ಚಿಕ್ಕದಾಗಿ ಕಾಣಿಸ್ಬೋದು, ಬಟ್ ನೀವು ರಿಯಲ್ ಆಗಿ ಇಲ್ಲಿಗೆ ಬಂದರೆ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಹತ್ರಕ್ಕೆ ಹೋಗಿ ನೋಡೋಣ. ಅಲ್ಲೇನು ಕಾಣಿಸ್ತಿದೆಯಲ್ಲ, ಇಲ್ಲಿ ನೀರು ಸ್ಟೋರ್ ಆಗುತ್ತೆ. ಇದು ಇಬ್ರಾಹಿಂ ಆದಿಲ್ ಶಾ ಎರಡನೇ ಅವರ ಒಂದು ಸಮಾಧಿ, ಮತ್ತು ಅವ್ರ ಹೆಂಡ್ತಿದು ಕೂಡ ಸಮಾಧಿ ಇದೆ. ಅವ್ರ ಮಕ್ಳುಗಳ್ದು ಸಮಾಧಿಗೆಯನ್ನು ಇಲ್ಲಿ ನೋಡ್ಬೋದು. ತುಂಬ ಸುಂದರವಾಗಿ ಕಾರ್ವಿಂಗ್ಸ್ನೆಲ್ಲ ಮಾಡಿರ್ತಕ್ಕಂಥದ್ದು. ಸೊ ನೋಡಿ ಎಷ್ಟು ಬೃಹತ್ ಆಕಾರದ ಒಂದು ಕನ್ಸ್ಟ್ರಕ್ಷನ್ನ ಮಾಡಿದ್ದಾರೆ. ಸೊ ಇದು 16th ಸೆಂಚುರಿಯಲ್ಲಿ ಬಿಲ್ಡ್ ಮಾಡಿರೋದು. ಸೊ ಇಲ್ಲೆಲ್ಲ ನೀವು ಅರೇಬಿಕ್ ಅಥವಾ ಪರ್ಷಿಯನ್ ಲ್ಯಾಂಗ್ವೇಜ್ ಏನು ನೋಡ್ತಿದ್ದೀರಾ ನೋಡಿ, ಇದೆಲ್ಲ ಕುರಾನಲ್ಲಿ ಇರುವಂಥ ಲೈನ್ಸ್ಗಳು, ಅದನ್ನು ಬರೆದಿದ್ದಾರೆ. ಸೊ ಇದನ್ನು ಪರ್ಷಿಯನ್ ಆರ್ಕಿಟೆಕ್ಚರ್ ಅವರು ನಿರ್ಮಾಣ ಮಾಡಿರೋದು. ಸೊ ಬನ್ನಿ ಒಳಗಡೆ ಹೋಗೋಣ. ಇದೆಲ್ಲ ಪುರಾತನ ಕಾಲದ ಡೋರ್ಸು.
ಇದೆಲ್ಲ ಕುರಾನಲ್ಲಿ ಇರುವಂಥ ಲೈನ್ಸನ್ನು ಇಲ್ಲಿ ಕಾರ್ವ್ ಮಾಡಿದ್ದಾರೆ. ಬನ್ನಿ ಹೋಗೋಣ ಒಳಗಡೆ. ಎಲ್ಲ ಸ್ಟೋನಿಂದ ಬಿಲ್ಡ್ ಮಾಡಿರೋಂಥದ್ದು. ಒಳಗಡೆ ಈ ರೀತಿಯ ಒಂದು ದೃಶ್ಯ ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಮೇಲೆ ವೆಂಟಿಲೇಷನ್ ಪರ್ಪಸ್ಸಿಗೋಸ್ಕರ ವಿಂಡೋಸ್ ಎಲ್ಲ ಮಾಡಿದ್ದಾರೆ, ನೋಡ್ತಿರ್ಬೋದು ನೀವು. ಆ ವಿಂಡೋ ಮೇಲೆಲ್ಲ ನೋಡಿ ಹೇಗೆ ಬರೆದಿದ್ದಾರೆ. ಸೊ ಇದು ಸಮಾಧಿಗಳು. ಎರಡನೇ ಇಬ್ರಾಹಿಂ ಆದಿಲ್ ಶಾ ಮತ್ತು ಅವರ ಹೆಂಡತಿ, ಅವರ ಮಕ್ಕಳಗಳ ಸಮಾಧಿಗಳನ್ನು ನೀವು ಈ ಎರಡು ಕಡೆ ನೋಡಬಹುದು. ಆ್ಯಕ್ಚುಲ್ ಸಮಾಧಿ ಬಂದು ಅಂಡರ್ ಗ್ರೌಂಡಲ್ಲಿ ಇರುತ್ತೆ. ಇದು ಮೇಲ್ಗಡೆ ಮಾತ್ರ ಮಾಡಿರ್ತಾರೆ, ಇದು ರೆಪ್ರೆಸೆಂಟೇಷನ್ ಪರ್ಪಸ್ಸಿಗೋಸ್ಕರ. ಪ್ರತಿಯೊಂದು ಬಿಜಾಪುರದಲ್ಲಿ ಯಾವುದೇ ಒಂದು ಗುಂಬಜನ್ನು ನೀವು ನೋಡ್ತೀರಾ, ಅದರ ಅಂಡರ್ ಗ್ರೌಂಡಲ್ಲಿ ನಿಮಗೆ ಇವ್ರದ್ದು ಆ್ಯಕ್ಚುಯಲ್ ಸಮಾಧಿಗಳನ್ನು ನೋಡೋದಕ್ಕೆ ಸಿಗುತ್ತೆ. ಸೊ ಈ ಒಂದು Ibrahim Rauza ಏನಿದೆ, ಇಲ್ಲಿ ತುಂಬ ಅದ್ಭುತವಾದ ಒಂದು ಕಾರ್ವಿಂಗ್ಸ್ಗಳನ್ನು ನೋಡೋದಕ್ಕೆ ಸಿಗುತ್ತೆ. ಸೊ ಅದನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಈ ಒಳಗಡೆ ಬರೋದಕ್ಕೆ 4 ಎಂಟ್ರೆನ್ಸ್ ಇದೆ. ಸೊ ವಿಂಡೋಸ್ ಮೇಲೆಲ್ಲ ನೀವು ನೋಡ್ತಿರ್ಬೋದು ಎಷ್ಟೊಂದು ಅದ್ಭುತವಾಗಿ ಕಾರ್ವಿಂಗ್ಸನ್ನೆಲ್ಲ ಮಾಡಿದ್ದಾರೆ ಅಂತ ಹೇಳಿ. ನೋಡಿ ಮೇಲ್ಗಡೆ ಎಲ್ಲ ಡಿಸೈನ್ಸ್ ಎಲ್ಲ ಯಾವ ರೀತಿ ಇದೆ, ತುಂಬ ಅದ್ಭುತವಾದ ಡಿಸೈನ್ಸ್ಗಳನ್ನು ಕೂಡ ಇಲ್ಲಿ ನೀವು ನೋಡ್ಬೋದು. ನೋಡಿ ಯಾವ ರೀತಿ ಒಂದು ಕನ್ಸ್ಟ್ರಕ್ಷನ್ ಎಲ್ಲ ಮಾಡಿದ್ದಾರೆ, ಯಾವ ರೀತಿ ಕಾಣಿಸ್ತಾ ಇದೆ, ಹಿಂದೆ ಎಲ್ಲ ನಿಮಗೆ ಕಾಣಿಸ್ತಿರ್ಬೋದು.
ये ऊपर जाने के लिए रास्ता
ಸೊ ಇಲ್ಲಿ ನೋಡ್ಬೋದು. ऊपर जाने के लिए रास्ता नहीं है खाली।
है, रास्ता बंद करे होंगे।
हाँ बंद किया होंगे।
हाँ, मगर कहाँ से है वो मालूम नहीं।
हाँ वो पता नहीं चलता है कहाँ पे, मतलब यहाँ पे सब जगह पे ऐसा सीक्रेट रास्ता रहता है ना।
हाँ
एक्चुअली अंडरग्राउंड भी है, लेकिन पता नहीं वहाँ पे जाने देते हैं नहीं, बंद।
हाँ
हाँ वो बंद कर देते हैं। तो इनका वो जो एक्चुअल ये है ना, उसको क्या बोलता है, टूम जो है ना, वो अंडरग्राउंड में रहता है। ये खाली रिप्रेजेंटेशन पर्पस के लिए वो बनाते हैं।
हाँ।
तो अंदर से जाएंगे तो आपको एक्चुअल उनका ये हाँ।
एक्चुअली वो कबर जो है वो नीचे रहती है, ये ऊपर सिर्फ।
ಸೊ ನೋಡ್ತಿದ್ದೀರಲ್ಲ ಯಾವ ರೀತಿ ತುಂಬ ಅದ್ಭುತವಾಗಿ ಒಂದು ಕನ್ಸ್ಟ್ರಕ್ಷನ್ನ ಮಾಡಿದ್ದಾರೆ. ಈ ಡಿಸೈನ್ಸ್ಗಳನ್ನೆಲ್ಲ ನೀವು ನೋಡ್ಬೋದು. ಹಿಂದೆ ಮೇಲ್ಗಡೆ ಎಲ್ಲ ಮೇಲ್ಛಾವಣಿ ಇರ್ಬೋದು. ಫಸ್ಟ್ ಫ್ಲೋರ್ ಇದೆ, ಫಸ್ಟ್ ಫ್ಲೋರಿಗೆ ಹೋಗೋದಕ್ಕಾಗಲ್ಲ, ಕ್ಲೋಸ್ ಮಾಡಿರ್ತಾರೆ, ಡೋರ್ಗಳನ್ನೆಲ್ಲ ಕ್ಲೋಸ್ ಮಾಡಿದ್ದಾರೆ. ಸೊ ಮೇ ಬಿ ಇಲ್ಲೆಲ್ಲ ಏನೋ ಇತ್ತು ಅನಿಸುತ್ತೆ ನೋಡಿ, ಎಲ್ಲ ಬಿದ್ದೋಗಿರ್ಬೋದು, ಹೇಳೋಕ್ಕಾಗಲ್ಲ. ಎಷ್ಟೊಂದು ದೊಡ್ಡದಾಗಿದೆ. ಸೊ ಇಲ್ಲೆಲ್ಲ ಏನೋ ಇದೆ, ನೋಡ್ತಿರ್ಬೋದು. ಎಂಟ್ರೆನ್ಸು ಎಕ್ಸಿಟು ಎಲ್ಲ ಯಾವ ರೀತಿ ಇದೆ ಅಂತ ಹೇಳಿ. ಈ ಡಿಸೈನ್ಸ್ ಎಲ್ಲ ನಾನು ತೋರಿಸ್ದೆ ಆಗ್ಲೇ. ನೋಡಿ ಎಷ್ಟೊಂದು ಸುಂದರವಾಗಿ ಡಿಸೈನ್ಸನ್ನ ಮಾಡಿದ್ದಾರೆ, ನೋಡಿದ್ರಲ್ಲ. ತುಂಬ ಬೃಹತ್ ಆಕಾರದ ಒಂದು ಈ ಪಿಲ್ಲರ್ಸ್ ಎಲ್ಲ ನೀವು ನೋಡ್ತಿರ್ಬೋದು ಎಷ್ಟೊಂದು ಬೃಹತ್ ಆಕಾರವಾಗಿದೆ ಅಂತ ಹೇಳಿ. ನೋಡಿ ಮೇಲ್ಗಡೆ ಏನೋ ಜಾಲಿ ಹಾಕಿದ್ದಾರೆ.
ಈ ಪ್ಲೇಸ್ ಏನಿದು? ಇದು ಏ ಜಾಗ ಕ್ಯಾ ಹೈ ಮತ್ಲಬ್ ಮಸ್ಜಿದ್? ಓಕೆ. ಸೊ ನೀವು ನೋಡ್ತಿದ್ದೀರಲ್ಲ, ಇದು ಆ್ಯಕ್ಚುಲಿ ಮಸೀದಿ ಇದು. ಸೊ ಈ ಒಂದು ಕನ್ಸ್ಟ್ರಕ್ಷನ್ ನೋಡ್ತಿದ್ದೀರಾ, ಬೃಹತ್ ಆಕಾರವಾಗಿ ಮಾಡಿದ್ದಾರೆ ಮಸ್ಜಿದ್ ಇದು. ಇಲ್ಲಿ ಬಂದು ಪ್ರಾರ್ಥನೆಯನ್ನ ಮಾಡ್ತಾರೆ. ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಪ್ಲೇಸು. ಬಿಜಾಪುರಕ್ಕೆ ಬಂದರೆ ಡೆಫಿನೆಟಾಗಿ ಈ ಪ್ಲೇಸ್ಗೆ ನೀವು ವಿಸಿಟ್ ಮಾಡ್ಬೋದು. ಸೊ ನಿಮಗೆ ಹಳೆ ಕಾಲದ ಜೈಲು ಪ್ಲಸ್ ಟಾಯ್ಲೆಟನ್ನೆಲ್ಲ ತೋರಿಸ್ತೀನಿ ಬನ್ನಿ. ಇಲ್ಲೂ ಕೂಡ ಒಂದು ಕೆಲವೊಂದಿಷ್ಟು ಸಮಾಧಿಗಳಿದೆ, ಅಲ್ಲಿ ನೋಡ್ತಿದ್ದೀರಾ. ಸಮಾಧಿ ಅದು ಯಾರ್ದು ಅಂತ ಗೊತ್ತಿಲ್ಲ. ಹಳೆ ಕಾಲದ ಟಾಯ್ಲೆಟ್ಸ್ ಇಲ್ಲಿ ಮುಂದೆ ಕಾಣಿಸ್ತಿದೆಯಲ್ಲ, ಬನ್ನಿ ಯಾವ ರೀತಿ ಇದೆ ನೋಡೋಣ. ನೋಡಿ, ಇದು ಅಡ್ಡ ಆಗ್ಬಿಟ್ಟಿದೆ ನೋಡಿ. ಇಲ್ಲಿ ಪ್ಲೇಸ್ ಇದೆಯಲ್ಲ, ಎಂಟ್ರಿ ಕೊಟ್ಬಿಟ್ಟು ಇಲ್ಲಿ ಮುಂದೆ ಇಲ್ಲಿ ಹೋಗ್ಬಿಟ್ಟು ಹಿಂಗೆ ರೈಟಿಗೆ ತಿರುಗಿದ್ರೆ ಟಾಯ್ಲೆಟ್. ಹಳೆ ಕಾಲದ ಟಾಯ್ಲೆಟ್ ಕ್ಲೋಸ್ ಆಗಿದೆ, ಇಲ್ಲಾಂದರೆ ತೋರಿಸ್ತಿದ್ದೆ. ಇದೇ ಹಳೆ ಕಾಲದ ಟಾಯ್ಲೆಟು ಕ್ಲೋಸ್ ಆಗಿದೆ, ಹಂಗಾಗಿ ನಿಮಗೆ ತೋರ್ಸೋಕ್ಕಾಗಲಿಲ್ಲ. ಸೊ ಇಲ್ಲೇನು ನೋಡ್ತಿದ್ದೀರಾ, ಇದು ಜೈಲು ಕಾಣಿಸ್ತಿದ್ಯಾ ನೋಡಿ. ಇಲ್ಲಿ ಯಾವ ರೀತಿ ಇದೆ, ಇದೆಲ್ಲ ಜೈಲು ನೋಡಿ. ಸೊ ಅಲ್ಲೆಲ್ಲ ಏನು ನೋಡ್ತಿದ್ದೀರಾ, ಅದೆಲ್ಲ ಕೂಡ ಜೈಲುಗಳೇ, ಜೈಲಿಂದ ಭಾಗಗಳು. ಇದೇ Ibrahim Rauza ನೋಡ್ತಿರ್ಬೋದು, ಎಷ್ಟೊಂದು ಅದ್ಭುತವಾಗಿದೆ ಅಂತೇಳಿ. ಸೊ ಇಲ್ಲಿ ಏನು ಕೆಳಗಡೆ ಕಾಣಿಸ್ತಿದೆ ಅದು ಅಂಡರ್ಗ್ರೌಂಡು. ಆ್ಯಕ್ಚುಲಿ ಸಮಾಧಿ ಅವ್ರದ್ದು ಕೆಳಗಡೆ ಅಂಡರ್ಗ್ರೌಂಡಲ್ಲಿರುತ್ತೆ. ಸೊ ಇಲ್ಲೊಂದು ಎಂಟ್ರಿ ಪಾಯಿಂಟ್ ಇದೆ, ಅದನ್ನು ಕ್ಲೋಸ್ ಮಾಡಿದ್ದಾರೆ. ಇದೇನೋ ಹಳೆ ಕಾಲದ ಬಾವಿ ಅನಿಸುತ್ತೆ ನೋಡಿ. ಏನಕ್ಕೆ ಹಿಂಗೆ ಗಲೀಜು ಮಾಡ್ತಾರೆ ಅನ್ನೋದೇ ಗೊತ್ತಿಲ್ಲ ನೋಡಿ ನಮ್ಮ ಜನಗಳು ಹೆಂಗೆ ಅಂತ. ಹಳೆ ಕಾಲದ ಬಾವಿ ಮುಚ್ಚಿದ್ದಾರೆ, ಅದನ್ನು ಕೂಡ ಬಿಟ್ಟಿಲ್ಲ. ಅಲ್ಲೂ ಬಾಟ್ಲುಗಳು ಹಾಕೋದು, ಅದು ಹಾಕೋದು, ಏನಂತಾನೆ ಬಿಡ್ತಾರೆ ಹೇಳಿ ನಮ್ಮ ಜನಗಳು. ಏನೂ ಬಿಡಲ್ಲ, ಎಲ್ಲ ಕಡೆ ಏನಾದರೂ ತುಂಬಿಸ್ತಾರೆ. ಸೊ ವೀಕ್ಷಕರೇ ನೋಡಿದ್ರಲ್ಲ, ಇದಿಷ್ಟು Ibrahim Rauza ಆಗಿತ್ತು ಬಿಜಾಪುರದಲ್ಲಿರ್ತಕ್ಕಂಥದ್ದು. ಇಬ್ರಾಹಿಂ ಆದಿಲ್ ಶಾ II ಇವರ ಸಮಾಧಿ ಮತ್ತು ಅವರ ಹೆಂಡತಿ, ಅವರ ಮಕ್ಕಳ ಸಮಾಧಿಗಳನ್ನು ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಸೊ ತುಂಬ ಸುಂದರವಾಗಿದೆ ಬಿಜಾಪುರದಲ್ಲಿ ಇರ್ತಕ್ಕಂಥದ್ದು. ಆ್ಯಕ್ಚುಲಿ ಇದೆಲ್ಲ ಕೋಟೆ ಏರಿಯಾ, ಕೋಟೆ ಒಳಗಡೆ ಇದನ್ನು ಅವರು ನಿರ್ಮಾಣ ಮಾಡಿದರು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಜಾಪುರದ ವಿಡಿಯೋಗಳಲ್ಲಿ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.